ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Samruddhi Aduge Mane channel. ಇವತ್ತು ನಾವು ಮಾಡಿರೋಂಥ ರೆಸಿಪಿ ಬಂದು ನನ್ನ ಫ್ರೆಂಡ್ ಮನೆಯಲ್ಲಿ ಅವರಮ್ಮ ಮಾಡಿದಂತಹ jolada rotti ಹಾಗೆ ಅವರೆಕಾಳು ಪಲ್ಯ ತುಂಬಾ ಚೆನ್ನಾಗಿತ್ತು. ಹಾಗೆ ಎಷ್ಟು ಬೇಗ ಮಾಡಿದರು ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಅವರೆಕಾಳು ಪಲ್ಯ ಅಂತೂ ಅಷ್ಟು ಚೆನ್ನಾಗಿತ್ತು. ಸೊ ಅವರೆಕಾಳು ಪಲ್ಯ, ಜೋಳದ ರೊಟ್ಟಿ. ಸೊ ಇವಾಗ ಅವರು ಹೇಗೆ ಮಾಡ್ತಾರೆ ಅಂತ ನಿಮಗೆ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಆದಷ್ಟು ಶೇರ್ ಮಾಡಿ. ಸೊ ಇವಾಗ ನಾನು ತೋರಿಸ್ತಾ ಹೋಗ್ತೀನಿ. ಆಂಟಿ ಫಸ್ಟೇ ಒಂದು ಬೌಲಷ್ಟು ಅವರೆಕಾಳನ್ನ ಉಪ್ಪು ಹಾಕಿ ಬೇಯಿಸಿ ಇಟ್ಕೊಂಡಿದ್ದಾರೆ.
ಇದರಲ್ಲಿ ಏನಿದೆ ಆಂಟಿ?
ಉಳ್ಳಾಗಡ್ಡಿ, ಟಮ್ಯಾಟಿ, ಕೊತ್ತಂಬರಿ.
ಹಾಂ, ಹಾಂ, ಎಣ್ಣೆಲಿ ಫ್ರೈ ಮಾಡ್ಕೊಂಡಿರೋದಾ?
ಹ್ಞೂ.
ಹ್ಞೂ.
ಇವು ಬೆಳ್ಳುಳ್ಳಿ ಮಿಕ್ಸರ್.
ಹ್ಞೂ.
ರುಬ್ಕೊಳ್ಳೋಕ್ಕೆ ಯಾವುದೇ ರೀತಿ ಆಂಟಿ ಕಾಯಿನ ಹಾಕೊಂಡಿಲ್ಲ ಇಲ್ಲಿ.
ಖಾರ ರೆಡಿ.
ಖಾರ ರೆಡಿ.
ಇದು ಖಾರಕ್ಕೆ ಏನು ಹಾಕೋದು? ಇದಕ್ಕೆ ಖಾರ ಬರೋದಕ್ಕೆ ಏನು ಹಾಕಬೇಕು?
ಹ್ಞೂ. ಅದು ಆ ಖಾರ ಹಾಕೋದು.
ನೀವು ನಿಮ್ಮ ಸೈಡ್ ಖಾರ.
ಹಾಂ.
ಒಗ್ಗರಣೆಗೆ ಹಾಕೊಳ್ಳೋದು. ಒಗ್ಗರಣೆಗೆ ತಾನೇ ಹಾಕೊಳ್ಳೋದು?
ಹ್ಞೂ. ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ.
ಜೀರಿಗೆ ಸಾಸಿವೆ ಹಾಕಿದ್ದಾರೆ ಇವಾಗ.
ಕರಿಬೇವು ಸೊಪ್ಪು,
ಇದು ಹಾಕ್ತೀನಿ.
ನಾವೇನು ರುಬ್ಕೊಂಡಿದ್ವಿ ಆ ಮಸಾಲೆನ ಇವರು ಹಾಕೊಳ್ತಿರೋದು ರುಬ್ಕೊಳ್ಳೋದಕ್ಕೆ.
ಈರುಳ್ಳಿ ಟೊಮೊಟೊನ ಎಣ್ಣೆಲಿ ಹುರ್ಕೊಂಡಿರೋದನ್ನ ಹಾಕಿ ಇವಾಗ ಎಣ್ಣೆಲಿ ಫ್ರೈ ಮಾಡ್ಕೊಳ್ತಿರೋದು.
ಬಟ್ ಇಲ್ಲಿ ಯಾವುದೇ ರೀತಿ ಚಕ್ಕೆ, ಲವಂಗ, ಶುಂಠಿ ಆ ಥರ ಏನೂ ಹಾಕೊಂಡಿಲ್ಲ ಇವರು. ಜಸ್ಟ್ ಈರುಳ್ಳಿನ ಟೊಮೊಟೊನ ಎಣ್ಣೆಲಿ ಫ್ರೈ ಮಾಡಿಕೊಂಡು ರುಬ್ಬೋದಕ್ಕೆ ಹಾಕೊಂಡು ಒಗ್ಗರಣೆಗೆ ಹಾಕೊಳ್ತಿರೋದು.
ಏನು ಅವರೆಕಾಳು ಪಲ್ಯ. ಅರಿಶಿನ, ಸ್ವಲ್ಪ ಅರಿಶಿನ. ಇದು ಬಂದು ಉತ್ತರ ಕರ್ನಾಟಕವರು ಮನೇಲಿ ಮಾಡ್ಕೊಳ್ಳುವಂತಹ ಖಾರದ ಪುಡಿ. ಸೊ ಇದಕ್ಕೆ ಏನಂತೀರ ನೀವು? ಇದಕ್ಕೇನಂತೀರಾ?
ಖಾರ ಪುಡಿ.
ಖಾರದ ಪುಡಿ ಅಂತೀರ. ಇದಕ್ಕೆಲ್ಲ ಥರದ ಮಸಾಲೆ ಇದ್ರೊಳಗೇನೆ ಇರುತ್ತೆ. ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಪ್ರತಿಯೊಂದು ಐಟಮ್ನ ಹಾಕಿ ಇವರು ಪುಡಿ ಮಾಡಿ ಇಟ್ಕೊಂಡಿರ್ತಾರೆ. ಈ ಪುಡಿ ಯೂಸ್ ಮಾಡ್ತಾರೆ ಉತ್ತರ ಕರ್ನಾಟಕದವ್ರು ಇವರು. ಇವಾಗ ಇದನ್ನು ಹಾಕೊಳ್ಳೋಣ ಸ್ವಲ್ಪ.
ನೋಡೋದಕ್ಕೆ ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ ಖಾರದ ಪುಡಿ, ತುಂಬಾನೇ ಚೆನ್ನಾಗಿತ್ತು. ಅದ್ರ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿತ್ತು ಖಾರದ ಪುಡಿ.
ಸಾಕು,
ನಮ್ಮ ಸೈಡಲ್ಲಿರುವಂಥ ಖಾರದ ಪುಡಿ, ಇವ್ರಲ್ಲಿರುವಂಥ ಖಾರದ ಪುಡಿ ತುಂಬ ಡಿಫ್ರೆನ್ಸ್ ಇದೆ.
ಖಾರ ಇರಲ್ವಾ? ಖಾರ ಇಲ್ಲ ಅಂತ.
ನಮ್ದು ಅಚ್ಚ ಖಾರದ ಪುಡಿ ಅಂದರೆ ಬರೀ ಒಣಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಹಾಕಿ ಬೇಯಿಸಿಟ್ಕೊಳ್ಳುವಂಥದ್ದು. ಇವ್ರು ಇದರಲ್ಲಿ ಎಲ್ಲ ಥರದ ಐಟಮ್ಸ್ಗಳನ್ನ ಹಾಕಿ ಒಂದೇ ಪುಡಿ ಮಾಡಿ ಇಟ್ಕೊತಾರೆ.
ನೋಡಿ, ಇವಾಗ ಅವರು ಮೊದಲೇ ಅವರೆಕಾಳನ್ನ ಬೇಯಿಸಿಟ್ಕೊಂಡಿದ್ದಾರೆ.
ಸೊ ಟೇಸ್ಟ್ ಮಾತ್ರ ಚೆನ್ನಾಗಿತ್ತು ಈ ಖಾರ ಪುಡಿದು.
ಸೊ ಇವಾಗ ಇದಕ್ಕೇನೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇವಾಗ ಅವರೆಕಾಳನ್ನ ಹಾಕೊಳ್ತಾ ಇದ್ದೀನಿ. ಇಲ್ಲಿ ಅವರೆಕಾಳನ್ನ ಅವರೇ ಫಸ್ಟು ಬೇಯಿಸಿ ಇಟ್ಕೊಂಡಿದ್ರು ಕೂಡ. ಸೊ ಇವಾಗ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಅವರೆಕಾಳು ಪಲ್ಯ ಜೊತೆಗೆ ಜೋಳದ ರೊಟ್ಟಿ. ಇವಾಗ ಸ್ವಲ್ಪ ನೀರು ಹಾಕೊಳ್ಳೋಣ, ಒಂದು ಚಿಕ್ಕ ಗ್ಲಾಸಷ್ಟು ನೀರು, ಕೊತ್ತಂಬರಿ ಸೊಪ್ಪು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಎಷ್ಟು ಈಸಿಯಾಗಿ ಎಷ್ಟು ಬೇಗ ಮಾಡಿಬಿಟ್ರು ಅವರೆಕಾಳು ಪಲ್ಯ.
ಎಷ್ಟು ಸಿಂಪಲಾಗಿ ಮಾಡ್ಕೊಬಿಟ್ರು ಅವರೆಕಾಳು ಪಲ್ಯ. ಸೊ ಬೇಗನೆ ಮಾಡ್ಕೊಬಿಟ್ರು ಕೂಡ. ಹೀಗೆ ದಿಢೀರಂತ ನಾವು ಯಾವುದೇ ಕಾಳು ಇದ್ರೂ ಹಸಿ ಕಾಳು ಈ ಥರ ಬೇಗ ಕೂಡ ಮಾಡ್ಕೋಬೋದು. ಮಸಾಲೆ ಹಾಕಿ ತುಂಬ ಚೆನ್ನಾಗಿ ಬರುತ್ತೆ.
ಚೆನ್ನಾಗಿ ಇದು ಕುದಿಸ್ಕೊಂಡು ಸ್ವಲ್ಪ ಗಟ್ಟಿಯಾಗಿದೆ ಅಂದರೆ ರೆಡಿ ಆಯಿತು ಅವರೆಕಾಳು ಪಲ್ಯ. ಸೊ ಜೋಳ ರೊಟ್ಟಿ ಜೊತೆಗೆ. ಸೊ ಇವಾಗ ಜೋಳ ರೊಟ್ಟಿ ಮಾಡ್ತಾರೆ.
ಸ್ವಲ್ಪ ಗಟ್ಟಿ ಆದಮೇಲೆ ಎತ್ತಿಟ್ಕೊಂಡು ಇವಾಗ ಜೋಳ ರೊಟ್ಟಿ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊಳ್ತಿದ್ದಾರೆ ಆಂಟಿ.
ಜೋಳದ ರೊಟ್ಟಿಗೆ ರೆಡಿ ಆಗ್ತಿದೆ. ಹಿಟ್ಟು ಒಂದ್ರಾಡ್ಕೊತಿದ್ದಾರೆ ಆಂಟಿ. ನೋಡಿ, ಈ ಥರ ಕಲ್ ಮೇಲೆ ಅವ್ರು ಒಂದ್ರಾಡ್ಕೊಂಡು ಇದ್ರ ಮೇಲೆ ಹಿಟ್ಟನ್ನ ನಾದಿ ರೊಟ್ಟಿ ತೊಟ್ಟದ್ದು. ಇವಾಗ ಹಿಟ್ಟು ಕಲ್ಸ್ಕೊಳ್ಳೋಕ್ಕೆ ಸ್ವಲ್ಪ ನೀರು ಕಾಯಿಸ್ಕೊಳ್ಳೋಣ. ನೋಡಿ, ಈ ಥರ ನೀರು ಚೆನ್ನಾಗಿ ಕುದಿಬೇಕು ಹಿಟ್ಟು ಕಲಿಸ್ಕೊಳ್ಳೋದಕ್ಕೆ. ಇವಾಗ ಬಿಸಿನೀರು ಹಾಕ್ಕೊಂಡು ಕಲಿಸ್ಕೊಳ್ತಿದ್ದಾರೆ.
ಈ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಮಾಡ್ತಿರೋರು ನನ್ನ ಫ್ರೆಂಡ್ ಅಮ್ಮ, ಸೊ ಅವ್ರನ್ನ ಮುಖನ ತೋರಿಸ್ತೀನಿ. ಇವಾಗ ಹಾಕ್ತಿರೋದು ತಣ್ಣೀರು, ಬಿಸಿನೀರಲ್ಲ, ಸ್ವಲ್ಪ ಬಿಸಿನೀರಲ್ಲಿ ಹಾಕ್ಕೊಂಡು ಕಲಿಸ್ಕೊಂಡಾದ್ಮೇಲೆ ತಣ್ಣೀರು ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊಳ್ತಿದ್ದಾರೆ. ನೋಡಿ, ಈ ಥರ ಹಿಟ್ಟು ಕಲಿಸ್ಕೋಬೇಕು ಜೋಳದ ರೊಟ್ಟಿ.
ಈ ಥರ ನಾದ್ಕೊಳ್ಳೋದ್ರಿಂದ ರೊಟ್ಟಿ ತುಂಬಾ ಚೆನ್ನಾಗಿ ಬರುತ್ತೆ ಕೂಡ, ಹಾಗೆ ಅಷ್ಟೇ ತೆಳು ಕೂಡ ರೊಟ್ಟಿ ಬರುತ್ತೆ, ಹಾಗೆ ಡಬಲ್ ಲೇಯರ್ ಥರನೂ ಬರುತ್ತೆ ರೊಟ್ಟಿ, ಊದ್ಕೊಳ್ಳುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಚೆನ್ನಾಗಿ ನಾದ್ಕೊಂಡು ಹಿಟ್ಟನ್ನ ರೊಟ್ಟಿ ಮಾಡೋದ್ರಿಂದ. ಫೈನಲ್ ಸ್ಟೇಜಿಗೆ ರೊಟ್ಟಿ ಹಿಟ್ಟು ಕಲಸಿದಾಯ್ತು. ಸೊ ಚೆನ್ನಾಗಿ ನಾದ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ರೊಟ್ಟಿ ಅಂತ ಹೇಳಿದ್ರು ಆಂಟಿ. ಇವಾಗ ಫೈನಲ್ ಆಗಿ ರೊಟ್ಟಿ ಹಿಟ್ಟನ್ನ ಕಲಸ್ಕೊಂಡಿದ್ದಾಯ್ತು.
ನೋಡಿ,
ಆಂಟಿ ಇವಾಗ ರೊಟ್ಟಿ ಹಂಚನ್ನ ಇಟ್ಕೊಳ್ತಿದ್ದಾರೆ. ರೊಟ್ಟಿ ಸೌಂಡಂತೂ ಭಾರಿ ಇತ್ತು ನೋಡಿ. ಉಂಡೆ ತಗೊಂಡು ಅವರು ರೊಟ್ಟಿಗೆ ತೊಟ್ಕೊಳ್ತಿರೋದೇನೆ ಸೌಂಡ್ ಬರ್ತಾ ಇದೆ. ಇನ್ನು ತೊಟ್ಬೇಕಾದ್ರೆ ಇನ್ನೂ ಕೇಳ್ಬೇಕಾ ಬನ್ನಿ.
ರೊಟ್ಟಿ ತಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ರು ಆಂಟಿ. ನೋಡಿ ಏನು ಸೌಂಡ್ ಬರ್ತಿದೆ ರೊಟ್ಟಿದು.
ಆಂಟಿ ಅಂತೂ ಫುಲ್ ಖುಷಿಯಾಗಿದ್ರು. ನಾನು ವಿಡಿಯೋ ಮಾಡ್ತಾ ಇದ್ದೆ. ಸೊ ಅವರು ನಾನು ವಿಡಿಯೋ ಮಾಡೋದು ನೋಡ್ಕೊಂಡು ನಕ್ಕೊಂಡು ಹಾಗೆ ರೊಟ್ಟಿ ತೊಡ್ತಾ ಇದ್ರು ತುಂಬಾ ಖುಷಿಯಿಂದ. ರೊಟ್ಟಿ ಸೌಂಡ್ ಅಂತೂ ಹೆವಿ ಇತ್ತು. ಆದ್ರೂ ನಮ್ಮ ಸೈಡ್ ರೊಟ್ಟಿಗೂ ಇವ್ರ ಸೈಡ್ ರೊಟ್ಟಿಗೂ ತುಂಬಾನೇ ಡಿಫ್ರೆನ್ಸ್ ಇದೆ. ನಮ್ದು ಸೌಂಡ್ಲೆಸ್ ರೊಟ್ಟಿ, ತೊಟ್ಟದು ಸೌಂಡೇ ಕೇಳಿಸೋದಿಲ್ಲ. ಇವ್ರ ರೊಟ್ಟಿ ಅಂತೂ ಭಾರಿ ಸೌಂಡ್ ಇತ್ತು. ಹಾಗೆ ನಕ್ಕೊಂಡು ರೊಟ್ಟಿನ ತೊಟ್ಟಿದಾಯ್ತು.
ಎಷ್ಟು ಜೋರಾಗಿ ಸೌಂಡ್ ಬರ್ತಿದೆ ಅಂದರೆ ಇವ್ರು ರೊಟ್ಟಿ ತೊಟ್ಟದು ಪಕ್ಕದ ಮನೆಯವ್ರಿಗೂ ಕೇಳಿಸ್ಬೇಕು ರೊಟ್ಟಿ ಮಾಡ್ತಿದ್ದಾರೆ ಅಂತ, ಅಷ್ಟು ಜೋರಾಗಿ ತೊಡ್ತಿದ್ದಾರೆ. ರೌಂಡಾಗಿ ಆಯಿತು ರೊಟ್ಟಿ. ಇವಾಗ ಹಂಚು ಕಾಯ್ತಿದೆ, ಇವಾಗ ರೊಟ್ಟಿನೂ ಹಾಕೊಳ್ಳೋಣ. ಹಂಚು ಕಾಯ್ದಿದೆ, ರೊಟ್ಟಿ ಹಾಕಿದ್ರು.
ಇವರು ಕೂಡ ನಮ್ಮ ಥರನೇ ರೊಟ್ಟಿ ಮೇಲೆ ಒಂದು ಬಟ್ಟೆಯಿಂದ ತಗೊಂಡು ಸರಗ್ತಾ ಇದ್ರು ಕ್ಲೀನಾಗಿ ಒಂದ್ ಸೈಡು.
ಎಣ್ಗಾಯಿ ಮಾಡಬೇಕಾಗಿತ್ತು ನೀವು.
ನಾಳೆ ಮಾಡ್ತೀನಿ, ನಾಳೆ ಮಾಡೋಣ.
ಹಾಂ, ನಾಳೆ ಮಾಡ್ತೀನಿ.
ಇವಾಗ ಒಂದ್ ಸೈಡ್ ಬೆಂದಿದೆ ಕೂಡ ರೊಟ್ಟಿ. ಇವಾಗ ಇನ್ನೊಂದ್ ಸೈಡಿಗೆ ಮಡಚಿ ಹಾಕೊಳ್ತಿದ್ದಾರೆ. ಸೊ ಎರಡು ಸೈಡನ್ನು ಅವರು ಚೆನ್ನಾಗಿ ಬೇಯಿಸ್ಕೊಂಡಾದ್ಮೇಲೆ ಒಂದು ಬಟ್ಟೆಯಿಂದ ತಗೊಂಡು ಅವರು ಮೇಲ್ಗಡೆ ಪ್ರೆಸ್ ಮಾಡಿದಾಗ ಉಬ್ಕೊಳ್ಳುತ್ತೆ ಪೂರಿ ತರ ತುಂಬಾನೇ ಚೆನ್ನಾಗಿ. ಸೊ ಇವಾಗ ಇದು ಬೇಯೋಷ್ಟ್ರಲ್ಲಿ ಇನ್ನೊಂದು ರೊಟ್ಟಿ ಹಾಕೊಳ್ತಿದ್ದಾರೆ ಆಂಟಿ.
ನೋಡಿ, ಎರಡನೇ ರೊಟ್ಟಿನೂ ತೊಟ್ಟಾಯಿತು. ಎಷ್ಟು ಬೇಗ ತೊಡ್ತಾರೆ, ಸೌಂಡ್ ಮಾತ್ರ ಹಂಗೆ ಹೆವಿ ಇದೆ. ಆಯಿತು, ರೊಟ್ಟಿ ಆಯ್ತು. ಇದು
ಇನ್ನೂ ಬೇಯಬೇಕು.
ಬೇಯಬೇಕು. ನೋಡಿ, ಆ ಥರ ಬೇಯಿಸ್ತಿದ್ದಾರೆ ಆಂಟಿ ರೊಟ್ಟಿ.
ಇವ್ರ ಹೆಸರು ಬಂದು ಗೌರಬಾಯಿ ಅಂತ ಹೇಳಿ. ಸೊ ಕ್ಯೂಟಾಗಿ ಸ್ಮೈಲ್ ಮಾಡ್ಕೊಂಡು ಮುಗುಳ್ ನಕ್ಕೊಂಡು ಆಂಟಿ ನನಗೆ ರೊಟ್ಟಿ ಮಾಡ್ಕೊಡ್ತಿದ್ದಾರೆ. ಸೊ ಪಾಪ ಮನೆಗೆ ಬಾ ರೊಟ್ಟಿ ಮಾಡ್ಕೊಡ್ತೀನಿ ಅಂತ ಹೇಳಿ ನನಗೆ ರೊಟ್ಟಿ ಮಾಡಿಕೊಟ್ರು. ಆ ಗ್ಯಾಪಲ್ಲಿ ನಾನು ಒಂದು ವಿಡಿಯೋ ಮಾಡ್ಕೊಂಡೆ. ಸೊ ನೋಡ್ತಿರ್ಬೋದಲ್ವಾ, ಈ ಥರ ಒಂದು ಬಟ್ಟೆ ತಗೊಂಡು ಅವ್ರು ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ಕ್ಲೀನಾಗಿ ಉಬ್ಕೊಳ್ಳುತ್ತೆ ಪೂರಿ ಥರ, ತುಂಬಾನೇ ಚೆನ್ನಾಗಿ ಬರುತ್ತೆ, ಎಳೆ ಎಳೆಯಾಗಿ ಬರುತ್ತೆ ಅಂತ ಹೇಳಿ ಆ ಥರ ಬಟ್ಟೆ ಮೇಲೆ ಪ್ರೆಸ್ ಮಾಡಿದ್ರೆ ಉಬ್ಬುತ್ತೆ.
ನೋಡಿ,
ಸೊ ಇವಾಗ ಈ ರೊಟ್ಟಿ ಆಯ್ತು, ಇನ್ನೊಂದು ರೊಟ್ಟಿನೂ ರೊಟ್ಟಿ ಇಟ್ಕೊಂಡಿದ್ದಾಗಿದೆ. ಇವಾಗ ಆ ರೊಟ್ಟಿನ ನಾವು ಬೇಯಿಸ್ಕೊಳ್ಳೋಣ. ಈ ರೊಟ್ಟಿ ಇವಾಗ ರೆಡಿ ಆಯ್ತು.
ಆಯಿತು, ರೆಡಿ ಆಯಿತು ರೊಟ್ಟಿ. ಇವಾಗ ಇನ್ನೊಂದು ರೊಟ್ಟಿ. ಆಯಿತು, jolada rotti. ನಿಮ್ಮ ಕಡೆಯೆಲ್ಲ ಎಷ್ಟೆಷ್ಟು ತಿಂತಾರೆ ಆಂಟಿ ರೊಟ್ಟಿ ಒಬ್ಬೊಬ್ಬರು?
ಎರಡು ತಿಂತಾರೆ, ಮೂರು ತಿಂತಾರೆ,
ಅಷ್ಟೇನಾ?
ಒಬ್ಬೊಬ್ರು ನಾಲ್ಕು ತಿಂತಾರೆ.
ಮತ್ತು ಇದೊಂದೇ ತಿಂತಾರ? ಸೈಡಿಗೆ ಅನ್ನ ಆ ಥರ ಏನಾದ್ರು ಮಾಡ್ತೀರಾ?
ಸಾಂಬಾರು.
ನೋಡಿ ಎಷ್ಟು ತೆಳುವಾಗಿದೆ ಅಂದ್ರೆ ರೊಟ್ಟಿ ತುಂಬಾನೇ ತೆಳುವಾಗಿತ್ತು. ಈ ತರ ರೊಟ್ಟಿ ಅಂದ್ರೆ ನಾವು 3-4 ಅಂತೂ ತಿನ್ನೋದಂತೂ ಪಕ್ಕನೇ. ಸೊ ತುಂಬಾನೇ ತೆಳು ಇರೋದ್ರಿಂದ ರೊಟ್ಟಿ ತುಂಬಾನೇ ಚೆನ್ನಾಗಿತ್ತು. ಬಿಸಿ ಬಿಸಿ ಅವರೆಕಾಳು ಪಲ್ಯಕ್ಕಂತೂ ಈ ತರ ರೊಟ್ಟಿ. ಸೊ ಇವಾಗ ಆಂಟಿ ಇನ್ನೂ ಸ್ವಲ್ಪ ಎಲ್ಲಾನು ಮಾಡ್ಕೊಂಡು ಒಂದೇ ಸಲ ತಿನ್ನೋಣ ಊಟಕ್ಕೆ ಅಂತ ಹೇಳಿ ಆಂಟಿ ಎಲ್ಲ ರೊಟ್ಟಿನೂ ತೊಟ್ಕೊಂಡ್ರು. ಸೊ ನೋಡೋಣ. ನೋಡಿ ಎಷ್ಟು ತೆಳುವಾಗಿ ಎಷ್ಟು ರೊಟ್ಟಿ ತೊಟ್ಟಿಟ್ಟಿದ್ದಾರೆ ಆಂಟಿ. ಒಂದು 10-12 ಮೇಲೆ ಇತ್ತು ಕೂಡ ರೊಟ್ಟಿ ಇದು. ಹಾಗೆ ಬೇಗ ಕೂಡ ಮಾಡಿ ಮುಗಿಸಿದ್ರು ರೊಟ್ಟಿನ. ಇವಾಗ ಫೈನಲ್ ಆಗಿ ಟೇಸ್ಟ್ ಒಂದೇ ನೋಡ್ಬೇಕಾಗಿರೋದು, ರೊಟ್ಟಿ ಜೊತೆಗೆ ಅವರೆಕಾಳು ಪಲ್ಯ ಹೇಗ್ ಬರುತ್ತೆ ಅಂತ. ಯಾಕೆ ಅಂದ್ರೆ ಅವರೆಕಾಳು ಪಲ್ಯಕ್ಕೆ ನಾವು ಕಾಯಿ ಕೂಡ ಹಾಕೊಂಡಿಲ್ಲ ಆಂಟಿ. ಸೊ ಚಕ್ಕೆ ಲವಂಗ ಹಾಕೊಳ್ಳಿಲ್ಲ, ಶುಂಠಿ ಹಾಕೊಳ್ಳಿಲ್ಲ. ಅವ್ರು ಹಾಕಿದ್ದು ಮೂರೇ ಐಟಮ್ಸು, ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಹಾಗೆ ಟೊಮೊಟೊ. ಇಷ್ಟನ್ನ ಅವ್ರು ಫ್ರೈ ಮಾಡಿ ಒಗ್ಗರಣೆಗೆ ಅಷ್ಟೇ ಹಾಕೊಂಡಿದ್ದು. ಹಾಗಾಗಿ ಟೇಸ್ಟ್ ನೋಡ್ಬೇಕು ಇವಾಗ.
ನೋಡ್ತಾ ಇದ್ದೀರಾ ಅಲ್ವಾ ಅವರೆಕಾಳು ಪಲ್ಯ ಯಾವ ಥರ ಕಾಣಿಸ್ತಿದೆ ಅಂತ ಹೇಳಿ. ತುಂಬ ಗಟ್ಟಿನೂ ಇಲ್ಲ, ತೆಳುನೂ ಇಲ್ಲ, ಮೀಡಿಯಮ್ ಆಗಿ ಮಾಡಿದ್ದಾರೆ ಆಂಟಿ. ಹಾಗೆ ಇವಾಗ ಫೈನಲ್ ಆಗಿ ನಾವು ಬಂದಿರೋದು ಟೇಸ್ಟ್ ನೋಡೋದಿಕ್ಕೆ. ಸೊ ಹೇಗ್ ಬಂದಿದೆ ಅವರೆಕಾಳು ಪಲ್ಯ ಅಂತ ಹೇಳಿ. ಜಾಸ್ತಿ ಐಟಮ್ಸ್ನ ಅವ್ರು ಹಾಕೇ ಇಲ್ಲ ಅವರೆಕಾಳು ಪಲ್ಯಕ್ಕೆ. ಸೊ ಟೇಸ್ಟ್ ಹೇಗ್ ಬಂದಿದೆ ಅಂತ ನಂಗೆ ಕ್ಯೂರಿಯಾಸಿಟಿ ಕೂಡ ಇದೆ. ಸೊ ಇವಾಗ ಟೇಸ್ಟ್ ನೋಡೋಣ ಹೇಗ್ ಬಂದಿದೆ ಅಂತ ಹೇಳಿ. ತುಂಬಾನೇ ಚೆನ್ನಾಗಿ ಬಂದಿತ್ತು ಅವರೆಕಾಳು ಪಲ್ಯ. ನಾನೇ ಕನ್ಫ್ಯೂಸ್ ಆಗ್ತಾ ಇದ್ದೆ, ನಾವ್ ಎಷ್ಟೊಂದೆಲ್ಲ ಐಟಮ್ಸ್ ಹಾಕ್ತೀವಿ ಪಲ್ಯಕ್ಕೆ ಅಂತ ಹೇಳಿ. ಬಟ್ ಇದ್ರಲ್ಲಿ ಏನೂ ಹಾಕಿರ್ಲಿಲ್ಲ ಜಾಸ್ತಿ, ಆದ್ರೂ ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿ ಬಂದಿತ್ತು. ಈಸಿಯಾಗಿ ಮಾಡ್ಕೋಬೋದಂತ ಪಲ್ಯ ಕೂಡ ಇದು ಅವರೆಕಾಳು ಪಲ್ಯ. ಸೊ ನೀವು ಒಂದ್ಸಲ ಈ ಉತ್ತರ ಕರ್ನಾಟಕದ ಅವರೆಕಾಳು ಪಲ್ಯನ ಟ್ರೈ ಮಾಡಿ ಹೇಗ್ ಬಂದಿದೆ ಅಂತ ನೀವು ನಮ್ಗೆ ತಿಳಿಸಿ ಕೂಡ. ಹಾಗೆ ಇದೇ ರೀತಿ ಒಳ್ಳೊಳ್ಳೆ ರೆಸಿಪಿಗಳು ಬೇಕು ಅನ್ನೋದಾದ್ರೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಶನ್ಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ.